ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಈ ಒಂದು ಸಿರಿಧಾನ್ಯಗಳ ಒಂದು ವಿತರಣೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ವೇದಿಕೆಯನ್ನು ಹಿರಿಯರೆಲ್ಲ ಹಂಚ್ಕೊಂಡಿದ್ದೀರಿ. ನಮ್ಮ ಸೆಂಟ್ರಿಂಗ್ ಸುರೇಶಣ್ಣವರು ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ವೇಣುಗೋಪಾಲ್ ಅಣ್ಣವರು ಅವರು ಕೂಡ ಗ್ರಾಮ ಪಂಚಾಯತಿ ಸದಸ್ಯರು, ನಮ್ಮ ರಾಮಣ್ಣವರು ಮತ್ತು ನಮ್ಮ ಹಿರಿಯರು ರಾಮಸ್ವಾಮಿಯವರು ಇವರೆಲ್ಲ ಕೂಡ ಸೇರಿದಿರಿ. ಬಹುಮುಖ್ಯವಾಗಿ ಈ ಕಾರ್ಯಕ್ರಮ ಜನರು ಸೇರುವಂಥ ಕಾರ್ಯಕ್ರಮ ಅಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂತಂದರೆ ಜನರು ಸೇರುವಂಥದ್ದು ಯಾವುದಾದ್ರೂ ಒಂದು ರಾಜಕೀಯ ಒಂದು ಸಮಾವೇಶಕ್ಕೋ ಅಥವಾ ಸಾಂಸ್ಕೃತಿಕ ಸಮಾವೇಶಕ್ಕೋ ಅಥವಾ ಹಬ್ಬ ಹರಿದಿನಗಳಿಗೆ ಸೇರುವಂಥ ಜನ. ಇಲ್ಲಿ ನಮಗೆ ಬೇಕಾಗಿರೋದು ಫಲಾನುಭವಿಗಳು, ಅದರಲ್ಲೂ ಕೂಡ ಆಸಕ್ತಿ ಇರುವಂಥ ಫಲಾನುಭವಿಗಳು. ಅಂದರೆ ಈಗ ನಾವೊಂದು ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಏ ಬರ್ರಪ್ಪ ಎಲ್ಲರಿಗೂ ಸಿರಿಧಾನ್ಯ ಕೊಡ್ತಾಯಿದ್ದೀವಿ, ಏ ನಿಮ್ಮ ತಿಮ್ರಾವತ್ನಹಳ್ಳಿ ಮಲ್ನಾಯಕನಹಳ್ಳಿ ಪಂಚಾಯತಿಯಲ್ಲಿ ಇರೋರಿಗೆಲ್ಲ ಏನು ಸಿರಿಧಾನ್ಯಗಳು ಕೊಡ್ತಾಯಿದ್ದೀವಿ ಬರ್ನಿ ಅಂತಂದರೆ ಯಾರೂ ಬರೋದಿಲ್ಲ. ಅದರಲ್ಲಿ ಆಸಕ್ತರು ಏನಪ್ಪ, ನಮ್ಮ ಹೊಲದಲ್ಲಿ ನಾವು ಸಿರಿಧಾನ್ಯಗಳನ್ನು ಬೆಳೆಸಬೇಕು, ಆ ಭೂಮಿಯನ್ನು ಸಂರಕ್ಷಣೆ ಮಾಡಬೇಕು, ಅನಾದಿ ಕಾಲದಿಂದ ಕೂಡ ಮಾಡ್ತಾ ಬರುವಂಥ ಒಂದು ಪದ್ಧತಿಯನ್ನು ಉಳಿಸ್ಬೇಕು, ಬೆಳೆಸಬೇಕು, ಮುಂದಿನ ಪೀಳಿಗೆಗೆ ಅದನ್ನು ಬಳುವಳಿಯಾಗಿ ಕೊಡಬೇಕು ಅಂತ ಆಸಕ್ತಿ ಇರುವಂಥವರು ಇವತ್ತಿಲ್ಲಿ ಬಂದಿರೋದು. ನಿಜವಾಗ್ಲೂ ನಮಗೆಲ್ಲ ಕೂಡ ಗರ್ವ ಆಗ್ತಿದೆ. ಏನಪ್ಪ ಅಂತಂದರೆ ಈ ಭೂಮಿಯನ್ನು ವಿಷಮುಕ್ತ ವಿಷದಿಂದ ರಕ್ಷಣೆ ಮಾಡುವಂಥ ಸೈನಿಕರು ನೀವು ಅಂತ ನಾನು ಹೇಳ್ಬಲ್ಲೆ. ಸೊ ಹಾಗಾಗಿ ಈಗ ಏನಾಗಿದೆ ಅಂದರೆ ನಮ್ಮ ದೇಶದಲ್ಲಿ ಎಲ್ಲ ಜಮೀನು ಕೂಡ ವಿಷವನ್ನು ಹಾಕಿ ನಾಶ ಮಾಡುವಂಥ ಪರಿಸ್ಥಿತಿ ಬಂದಿದೆ. ವಿಷ ಹಾಕಿ ಭೂಮಿ ನಾಶ ಮಾಡಿ ಬೆಳೆಗಳನ್ನು ಬೆಳೆದರೆ ಬೆಳೆ ಮಾತ್ರ ನಾಶ ಆಗೋದಿಲ್ಲ, ಸುತ್ತಮುತ್ತಲು ಇರುವಂಥ ಎಲ್ಲ ಸಮುದಾಯಗಳು, ಪಕ್ಷಿ ಸಂಕುಲ, ಪ್ರಾಣಿ ಸಂಕುಲ, ಟೋಟಲ್ ಎನ್ವಿರಾನ್ಮೆಂಟು ನಿಮಗೆ ಎಲ್ಲ ಲಾಸ್ ಆಗುತ್ತೆ. ಸೊ ಹಾಗಾಗಿ ಏನಾಗುತ್ತಂತಂದರೆ ಈಗ ಒಂದು ಕಡೆ ಪಕ್ಷಿಗಳು ಕೂಡ ಸಾಯ್ತಿದ್ದಾವೆ, ಒಂದು ಕಡೆ ಪ್ರಾಣಿಗಳು ಸಾಯ್ತಿದ್ದಾವೆ. ನೀವು ಬಿಡುವಂಥ ಒಂದು ಕೆಮಿಕಲ್ ನೀರಿಂದ ಕೆರೆಗಳಲ್ಲಿ, ಕುಂಟೆಗಳಲ್ಲಿ, ನದಿಗಳಲ್ಲಿ ಮೀನುಗಳು ಸತ್ತೋಗ್ತಾ ಇದ್ದಾವೆ. ಆಮೇಲೆ ನಿಮ್ಮ ಹೊಲಗಳಲ್ಲಿ ಜೇನುಗಳು ಗೂಡು ಕಟ್ಟೋಕ್ಕೆ ಬರ್ತಾ ಇಲ್ಲ. ಯಾಕಂತಂದರೆ ಕೆಮಿಕಲ್ ಅದು ಎಲ್ಲಿ ಕೆಮಿಕಲ್ ಇರುತ್ತೋ ಅದು ಬರೋದೇ ಇಲ್ಲ. ಆಮೇಲೆ ಯಾವುದೇ ನಿಮ್ಮ ಬೆಳೆಗಳನ್ನು ತಿನ್ನಲಿಕ್ಕೆ ಪ್ರಾಣಿಗಳು ಯಾವುವು ಬಂದು ಬೀಳ್ತಾ ಇಲ್ಲ. ಮೊದಲು ಪ್ರಾಣಿಗಳು ಏನಂತಂದರೆ ದಾಳಿ ಮಾಡೋವು, ಬೆಳೆಗಳ ಮೇಲೆ ದಾಳಿ ಮಾಡೋವು, ಆಮೇಲೆ ಪಕ್ಷಿಗಳು ದಾಳಿ ಮಾಡೋವು, ಆಮೇಲೆ ಚಿಟ್ಟೆಗಳು ದಾಳಿ ಮಾಡೋವು, ಅಥವಾ ಹಲವಾರು ಕೀಟಗಳು ಅದು ಇನ್ನು ಬೆಳೆಗಳ ಮೇಲೆ ದಾಳಿ ಮಾಡುವ. ಯಾಕಂತಂದರೆ ಅವುಗಳ ಒಂದು ಆಹಾರದ ಸರಪಳಿ ಹಂಗಿತ್ತು. ಏನಪ್ಪ ಅಂತಂದರೆ ನಾವೇನು ಮಾಡ್ತಾಯಿದ್ವೋ, ಪ್ರಕೃತಿಯಲ್ಲಿ ಏನು ಇರ್ತಾಯಿತ್ತೋ ಅದನ್ನು ತಿನ್ನಲಿಕ್ಕೆ ಅದು ಹಂತ ಹಂತವಾಗಿ ಕಾಲಾನುಕಾಲಕ್ಕೆ ಅದು ಬರ್ತಾಯಿದ್ವು, ಬಂದು ಹೋಗ್ತಿದ್ವು. ಇವಾಗ ಯಾವೂ ಬರ್ತಾಯಿಲ್ಲ. ಯಾಕೆ ಹೇಳಿ? ನೀವು ಬೆಳೀತಾ ಇರೋದು ಕೆಮಿಕಲ್ಲು, ಅದು ಅವುಗಳಿಗೆ ಆಗ್ತಾಯಿಲ್ಲ. ಆ ಪ್ರಾಣಿ ಪಕ್ಷಿಗಳು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೇವೆ, ನಮಗಿಂತ ಹುಷಾರವು. ಏನಪ್ಪ ಅಂತಂದರೆ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದೆ ಯಾವುದು ಒಳ್ಳೆಯದು ಯಾವುದು ವಿಷ ಅಂತ ಹೇಳ್ಬಿಟ್ಟು. ಬಟ್ ನಾವಿನ್ನೂ ಫೇಲ್ ಆಗಿದ್ದೀವಿ, ನಾವನ್ನ ಅರ್ಥನೇ ಮಾಡ್ಕೊಳ್ತಾ ಇಲ್ಲ. ವಿಷದ ಮೇಲೆ ವಿಷ, ವಿಷದ ಮೇಲೆ ವಿಷವನ್ನು ನಾವು ತಿಂತಾನೇ ಇದ್ದೀವಿ. ಅದಕ್ಕೆ ಇವಾಗ ಎಲ್ಲ ವಿಷ ತಿನ್ನಬೇಕು, ಕೆಮಿಕಲ್ ಸಿಂಪಡಿಸಿರುವಂಥ ಆಹಾರವನ್ನು ತಿನ್ನಬೇಕು, ಪ್ರತಿಯೊಂದು ತಿನ್ನಬೇಕು. ಆದರೆ ಮಾತ್ರ ಭಜನೆ ಮಾತ್ರ ಏನು ಮಾಡೋದು, ನನಗೆ ಆರೋಗ್ಯ ಚೆನ್ನಾಗಿರಬೇಕು ಅಂತ ಆಗುತ್ತಾ? ಸಾಧ್ಯನೇ ಇಲ್ಲ. ಸೊ ಆದ್ದರಿಂದ ತಾವೆಲ್ಲ ಕೂಡ ಏನು ಮಾಡಬೇಕಂತಂದರೆ, ದೇಶದಲ್ಲಿ ಇವತ್ತು ನಮ್ಮ ಭೂಮಿಗಳನ್ನು ಸಂರಕ್ಷಣೆ ಮಾಡುವಂಥ ಕಾಲ ಒದಗಿ ಬಂದಿದೆ. ನಾವೆಲ್ಲ ಕೂಡ ಎಚ್ಚೆತ್ಕೋಬೇಕು. ಎಷ್ಟು ದಿವಸ ಅಂತ ನಾವು ಇದೇ ಒಂದು ಸರಪಳಿಯಲ್ಲಿ ಬದುಕಲಿಕ್ಕಾಗುತ್ತೆ, ಒಂದು ಕೆಮಿಕಲ್ ಇದರಲ್ಲಿ ಬಾಂಡೇಜಲ್ಲಿ ಬದುಕಲಿಕ್ಕಾಗುತ್ತೆ? ನಾವು ಏನ್ಷಿಯಂಟು ನಮ್ಮ ಅವರು ವಿಜ್ಞಾನಿಗಳು ಹೇಳ್ತಾರೆ ಸರ್, ಏನಂತಂದರೆ ನೀವೇನೂ ಮಾಡಬೇಡ್ರಿ, ನಿಮ್ಮ ತಾತ ಮುತ್ತಾತವ್ರು ಏನು ಊಟ ತಿಂತಾಯಿದ್ರು, ಏನು ಆಹಾರ ಪದ್ಧತಿ ಇತ್ತು, ಯಾವ ರೀತಿ ಬೆಳೆಯನ್ನು ಬೆಳೆಯುವಂಥ ಪದ್ಧತಿ ಇತ್ತು, ಅದನ್ನು ಮಾಡ್ಕೊಂಡೋಗಿ ಆಹಾರ ತನಗೆ ತಾನಾಗೆ ಬರುತ್ತೆ ಅಂತ ಹೇಳ್ತಾರೆ. ಸೊ ಅದರ ಅರ್ಥ ಏನಪ್ಪ ಅಂತಂದರೆ ಅದ್ರ ಹಿಂದೆಯೇ ವಿಜ್ಞಾನ ಇದೆ. ನಾವು ನಮ್ಮ ಪ್ರಭಾಕರ್ ಸರ್ ಅವರು ಈ ಒಂದು ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ನೈಸರ್ಗಿಕವಾಗಿ ಕೆಮಿಕಲ್ ಇಲ್ಲದೆ, ಯಾವುದೇ ರಾಸಾಯನಿಕಗಳ ಸಿಂಪರಣೆ ಇಲ್ಲದೆ ಅವರು ನ್ಯಾಚುರಲ್ ಆಗಿ ಬೆಳೆಗಳನ್ನು ಬೆಳೆಯುವಂಥ ಒಂದು ವ್ಯಕ್ತಿ. ಜಮೀನನ್ನು ಲೀಸಿಗೆ ತಗೊಂಡು ಬೆಳೀತಾ ಇದ್ದಾರೆ. ಅವರು ಬೆಳೆದಂಥ ಒಂದು ಸಾಮೆಯನ್ನು ಇವತ್ತು ನಮ್ಮ ಪ್ರಗತಿ ಟ್ರಸ್ಟ್ ಮುಖಾಂತರ ಇನ್ನೊಂದಷ್ಟು ರೈತರಿಗೆ ಇನ್ಸ್ಪಿರೇಷನ್ ಆಗಲಿ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ಕೂಡ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಏನಪ್ಪ ಅಂತಂದರೆ ಅವ್ರಿಗೂ ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ಅವ್ರಿಗೂ ಕೂಡ ಒಂದು ದೊಡ್ಡ ಚಪ್ಪಾಳೆಯನ್ನು ನಾವು ಕೊಡಬೇಕಾಗುತ್ತೆ. ಸೊ ಅದೇ ನಾವೇನು ಏನಾಗ್ತಿದ್ದೀವಿ ಅಂತಂದರೆ ಪ್ರತಿಯೊಬ್ಬರೂ ಕೂಡ ಹಣದ ಒಂದು ಏನು ಬ್ಯಾಕ್ಗ್ರೌಂಡ್ ಇರುವಂಥ ಒಂದು ಹಣದ ಒಂದು ಮೂಲ ಇರುವಂಥ ಬೆಳೆಗಳನ್ನೇ ಬೆಳಿತೀವಿ. ಇವಾಗ ಟಮಾಟ ಏನಪ್ಪ ಅಂತ, ಈ ಟಮಾಟ ಬೆಳೆದ್ರೆ ಹಣ, ಅದು ಬಂದು ಲಾಸ್ ಆದರೂ ಕೂಡ ಮತ್ತೆ ಪರವಾಗಿಲ್ಲ, ಅಲ್ಲಿ ಇಲ್ಲಿ ಸಾಲ ತೊಗೊಂಡು ಮತ್ತಷ್ಟು ಸಾಲ ಮಾಡಿ ಮತ್ತೆ ಟಮಾಟ ಬೆಳೆಯೋದು. ಯಾಕಂತಂದರೆ ಅದ್ರ ಹಿಂದೆ ನಮ್ಮ ಮೈಂಡ್ ಸೆಟ್ ಏನಪ್ಪ ಅಂದರೆ ನನಗೆ ಹಣ ಬರಬೇಕು, ಹಣ ಬರಬೇಕು, ಹಣ ಬರಬೇಕು ಅಂತ. ಹಣದಿಂದ ಆರೋಗ್ಯವನ್ನು ಪರ್ಚೇಸ್ ಮಾಡಲಿಕ್ಕಾಗುತ್ತಾ? ಆಗೋದಿಲ್ಲ. ಹಾಗಾಗಿ ಏನಪ್ಪ ಅಂತಂದರೆ ನಾವು ಫಸ್ಟು ಹಣ ಬರುವಂಥ ಒಂದು ವ್ಯವಸಾಯನ ಮಾಡಬೇಕು. ಅದನ್ನು ಕೂಡ ಹಲವಾರು ವಿಧಾನಗಳಿದ್ದಾವೆ, ವಿಜ್ಞಾನದ ವಿಧಾನಗಳಿದ್ದಾವೆ. ಇವತ್ತು ಕೃಷಿ ವಿಜ್ಞಾನಗಳು ಮತ್ತು ಇನ್ನೂ ಹಲವಾರು ಸಂಸ್ಥೆಗಳು ಏನು ಮಾಡ್ತಾ ಇದ್ದಾವೆ ಅಂತಂದರೆ ನೈಸರ್ಗಿಕ ಕೃಷಿಯನ್ನು ಅವರು ಪುಷ್ ಮಾಡ್ತಿದ್ದಾರೆ. ಅಂಥವ್ರ ಹತ್ರ ನಮಗೆ ಇನ್ನೂ ಹಲವಾರು ಒಂದು ಸಂಪನ್ಮೂಲಗಳು ಏನಂತಾರೆ ಅದು ನಾಲೆಡ್ಜ್ ಸಿಗುತ್ತೆ, ಅಂಥದನ್ನು ನಾವು ಪಡ್ಕೊಂಡು ಮಾಡ್ಕೋಬೇಕಾಗುತ್ತೆ. ಸೊ ಹಾಗಾಗಿ ನಮ್ಮ ಡಾಕ್ಟರ್ ಖಾದರ್ ಅಂತ ಒಬ್ರು ಇದ್ದಾರೆ ಸರ್, ಮಿಲ್ಲಟ್ ಮ್ಯಾನ್ ಅಂತ ಹೇಳ್ಬಿಟ್ಟು, ಅವ್ರಿಗೆ ಪದ್ಮಭೂಷಣ ಪ್ರಶಸ್ತಿ ಕೂಡ ಅವರಿಗೆ ಮೊನ್ನೆ ಸಿಕ್ಕಿದೆ. ಮಿಲೆಟ್ಗಳಲ್ಲಿ ತುಂಬ ಹೆಸರುವಾಸಿ ಸೈಂಟಿಸ್ಟ್ ಅವರು, ಆ್ಯಕ್ಚುಲಿ ಡಾಕ್ಟರ್ ಮೂಲತಃ ಅವರು. ಅವ್ರು ಏನು ಹೇಳ್ತಾರೆ ಅಂತಂದರೆ, ಇವತ್ತು ಪರಿಸ್ಥಿತಿ ಹೆಂಗಾಗಿದೆ ನೋಡಿ ಸರ್, ಈಗ ಪ್ರತಿಯೊಬ್ಬರು ಆರೋಗ್ಯವನ್ನು ಹುಡ್ಕೊಂಡು ಎಲ್ಲಿ ಹೋಗ್ತಾರೆ? ಆರೋಗ್ಯ ಹುಡ್ಕೊಂಡು ಹಾಸ್ಪಿಟ್ಲ್ಗೆ ಹೋಗೋದಲ್ಲ, ಆರೋಗ್ಯ ಎಲ್ಲಿ ಸಿಗುತ್ತೆ ಅಂದರೆ ನಮ್ಮ ಕಿಚನಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಆರೋಗ್ಯ ನಾವೆಲ್ಲಿ ತಗೋಬೇಕು? ನಮ್ಮ ಕಿಚನಲ್ಲಿ ತಗೋಬೇಕು. ಹಾಸ್ಪಿಟ್ಲ್ಗೆ ಹೋಗಿ ಆರೋಗ್ಯ ತಗೊಂಡ್ರೆ ಸಿಗುತ್ತಾ? ಸಿಗೋದಿಲ್ಲ. ಆರೋಗ್ಯ ಹಾಸ್ಪಿಟ್ಲಲ್ಲಿ ನಮಗೆ ಟೆಂಪ್ರವರಿ ರಿಲೀಫ್ ಸಿಗ್ಬೋದು, ಬಟ್ ನಿಜವಾದ ದೃಢವಾದ ಗಟ್ಟಿಯಾದಂಥ ಒಂದು ಆರೋಗ್ಯ ನಮ್ಮ ಕಿಚನಲ್ಲಿ ಸಿಗುತ್ತೆ, ನಮ್ಮ ಅಡುಗೆ ಮನೆಯಲ್ಲಿ ಸಿಗುತ್ತೆ. ನಮ್ಮ ಅಮ್ಮನೋ ತಾಯಿ, ನಮ್ಮ ಹೆಂಡ್ತೀರೋ ಅವರು ಮಾಡುವಂಥ ಒಂದು ಅಡುಗೆ ಕೋಣೆಯಲ್ಲಿ ನಮಗೆ ಒಳ್ಳೆ ಆರೋಗ್ಯ ಸಿಗುತ್ತೆ. ಆ ಅಡುಗೆ ಕೋಣೆ ಯಾವ ರೀತಿ ಇರಬೇಕಂತಂದರೆ ವಿಷಮುಕ್ತವಾಗಿರಬೇಕು. ಹೋಗ್ಬಿಟ್ಟು ಪ್ಯಾಕೆಟ್ ತಗೊಬರೋದು, ಇನ್ನೊಂದು ಯಾವುದೋ ತಗೊಬಂದ್ಬಿಟ್ಟು ಮಿಕ್ಸ್ ಮಾಡಿ ತಿನ್ನುವಂಥದ್ದಲ್ಲ. ಅಂದರೆ ಈ ಥರ ನೈಸರ್ಗಿಕವಾಗಿ ಬೆಳೆದು ಆ ಅಡುಗೆ ಕೋಣೆಯನ್ನು ನಾವು ತುಂಬಿಸ್ಬೇಕು. ಸಿರಿಧಾನ್ಯಗಳನ್ನು ಅಡುಗೆ ಕೋಣೆಗೆ ತುಂಬಿಸ್ಬೇಕು. ಮತ್ತು ಅದೇ ಥರ ಬೇರೆ ಬೇರೆ ವಿಷಮುಕ್ತ ಆಹಾರಗಳನ್ನು ಬೆಳೆದು ಅಡುಗೆ ಕೋಣೆಗೆ ತುಂಬಿಸಿದಾಗ ಅಲ್ಲಿ ನಮಗೆ ಆ ಒಳ್ಳೆಯ ಒಂದು ಗುಣಮಟ್ಟದ ಒಂದು ಆರೋಗ್ಯ ಸಿಗುತ್ತೆ. ಸೊ ಹಾಗಾಗಿ ತಾವೆಲ್ಲ ಕೂಡ ಏನು ಆ ಒಂದು ಆರ್ಥಿಕ ಒಂದು ಹಣವನ್ನು ಗಳಿಸುವಂಥ ಒಂದು ವ್ಯವಸಾಯವನ್ನು, ಆ ಒಂದು ಗ್ರೀಡನ್ನು ತಾವು ಬಿಟ್ಟು ಈ ಒಂದು ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೊಂಡ್ರೆ ನಿಜವಾಗಲೂ ಈ ಒಂದು ಭೂಮಿ ಸಮೃದ್ಧವಾಗಿರುತ್ತೆ. ಪ್ರತಿಯೊಬ್ಬರಿಗೂ ಎಲ್ಲೆಲ್ಲಿ ಕೆರೆಗಳು, ಎಲ್ಲೆಲ್ಲ ಕುಂಟೆಗಳೆಲ್ಲ ಒಣಗೋಗಿದ್ದಾವೆಲ್ಲ ಕೂಡ ರಿಜುವಿನೇಟ್ ಕೂಡ ಆಗ್ತವೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ನೈಸರ್ಗಿಕ ಕೃಷಿಯಿಂದ ಒಣಗೋಗಿರೋ ಕೆನಲ್ಸು, ಒಣಗೋಗಿರೋ ಕಾಲುವೆಗಳು ಪ್ರತಿಯೊಂದಕ್ಕೂ ಕೂಡ ಬಲ ಬರುತ್ತೆ, ಪ್ರತಿಯೊಂದು ಕೂಡ ಮತ್ತೆ ಹುಟ್ಟುತ್ತವೆ ಅಂತ ಹೇಳ್ಬಿಟ್ಟು ನಮ್ಮ ವಿಜ್ಞಾನಿಗಳು ಸಾಬೀತುಪಡಿಸ್ತಾ ಇದ್ದಾರೆ. ಸೊ ಹಾಗೆಲ್ಲ ತಾವೆಲ್ಲ ಕೂಡ ನಮ್ಮ ಉತ್ತಮ ಆರೋಗ್ಯಕ್ಕೋಸ್ಕರ ಆದರೂ ನಾವು ಈ ಸಿರಿಧಾನ್ಯಗಳನ್ನು ಬೆಳೆಸಬೇಕು. ಅದನ್ನು ನಾವು ಬೆಳೆಸುತ್ತಾ ಆದ ತಕ್ಷಣ ನಾವೇ ತಿನ್ನಬೇಕು ಕೂಡ ಅಂತ. ಬರೀ ಅದನ್ನು ಮಾರೋದಕ್ಕೋಸ್ಕರ ಬೆಳೆಯುವಂಥದ್ದಲ್ಲ, ನಾವು ಕೂಡ ತಿನ್ನಬೇಕು, ಆಗಲೇ ನಮಗೆ ಆರೋಗ್ಯ ಸಿಗೋದು. ಸೊ ಅಂದಾಗ ಮಾಡ್ತೀರ ಅಂತ ಹೇಳ್ತಾ, ಈಗ ಏನು ಬರೀ 20 ಆಸಕ್ತಿ ಉಳ್ಳವಂಥ ಒಂದು ರೈತರು ಇಲ್ಲೆಲ್ಲ ಸೇರಿದ್ರಿ, ಯುವಕರು ಕೂಡ ಸೇರಿದಿರಿ. ಆ 20 ಜನಕ್ಕೆ ನಾವೇನು ಕೊಡ್ತೀವಿ, ಈಗ ನಾವು ಬೆಳೆದಿದ್ದನ್ನು ನಾವು ಒಂದು 5-5 kg ಹಾಕ್ಬಿಟ್ಟು ನಿಮಗೆ ಕೊಡ್ತಾಯಿದ್ದೀವಿ. ಹಾಗೆ ನೀವು ಬೆಳೆದಿದ್ದನ್ನು ಬೇರೆಯವ್ರು ಕೊಡಬೇಕಾದ್ರೆ ನೀವು ಸ್ವಲ್ಪ ವಾಪಸ್ ಕೊಡಬೇಕಲ್ವೇ? ನೀವು ದಯವಿಟ್ಟು ವಾಪಸ್ ಕೊಟ್ಟರೆ ಅದನ್ನು ಮತ್ತೆ ಇದೇ ಥರ ಮೂಟೆ ಕಟ್ಟು ಇವತ್ತು 20 ಕೊಟ್ಟಿದ್ದೀವಿ, ನಾಳೆ 200 ಜನಕ್ಕೆ ಕೊಡುವಂಥ ಒಂದು ಕೆಪಾಸಿಟಿ ಕೂಡ ನಮಗೆ ಬರುತ್ತೆ. ಸೊ ಆ ಕೆಪಾಸಿಟಿ ನಿಮ್ಮಿಂದನೇ ನಮಗೆ ಬರಬೇಕು ಅಂತ ನಾನು ಬಯಸ್ತೀನಿ. ಸೊ ಹಾಗಾಗಿ ರೈತರೇ, ನಾವೇನು ಹಾಗಾಗಿ ಆ ಒಂದು ಶಕ್ತಿಯನ್ನು ನೀವು ತುಂಬಬೇಕು. ನೀವು ಹೆಚ್ಚು ಈ ಏನು 1 ಎಕರೆ ಕೊಟ್ಟಿದ್ದಾರೆ ಅದನ್ನು ನೀವು ಬೆಳೆಸಿ ನೀವು ವಾಪಸ್ಸನ್ನು ಕೊಡಬೇಕು. ನಿಮ್ಮ ಅಕ್ಕಪಕ್ಕದವರಿಗೆ ನೀವು ಪ್ರೇರೇಪಿಸಬೇಕು, ನಾನು ಈ ಥರ ಬೆಳೆದೆ, ಚೆನ್ನಾಗಿದೆ, ತಿನ್ನಬೋದು, ನೀವು ಕೂಡ ಬೆಳ್ಕೊಳ್ರಿ ಅಂತ ಹೇಳ್ಬಿಟ್ಟು ಪ್ರೇರೇಪಿಸಬೇಕು ಅಂತ ಹೇಳ್ತಾ, ನಮಗೆ ಏನು ಇವತ್ತು ಒಳ್ಳೆಯ ಒಂದು ಅವಕಾಶದಲ್ಲಿ ಇಂಥ ಒಂದು ಸಮಯದಲ್ಲಿ ಈ ಸಿರಿಧಾನ್ಯಗಳನ್ನು ಆಸಕ್ತಿ ಉಳ್ಳವಂಥ ರೈತರಿಗೆ ನಾವು ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಕಡೆಯಿಂದ ಮಾಡಿದ್ದೀವಿ. ಅದಕ್ಕೆ ದೊಡ್ಡ ಸಹಕಾರ ನಮ್ಮ ಅರಿವು ಪ್ರಭಾಕರ್ ಅವರು, ಮತ್ತು ಈ ಒಂದು ಇಷ್ಟು ಜನರನ್ನು ಸೇರಿಸಲಿಕ್ಕೆ ನಮ್ಮ ಇವರು ಸತೀಶ್ ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ಮುರಳಿಯವರು ಕೂಡ ಮೀಡಿಯಾದವರು ಆಗಿದ್ದರೂ ಕೂಡ ಅವರು ಈ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡು ಸಹಕಾರನ ಕೊಟ್ಟಿದ್ದಾರೆ. ಅವರ ಒಂದು ಮಾತಿನ ಮೇರೆಗೆ ಈ ಒಂದು ಎರಡು ಹಳ್ಳಿಗಳ ಒಂದು ಕುರುಬರಹಳ್ಳಿ ಮತ್ತು ನಮ್ಮ ಪುಲಿಪಾಪೇನಹಳ್ಳಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ನಿಮ್ಮನ್ನು ಮಾತಾಡಲಿಕ್ಕೆ ಇವತ್ತೆಲ್ಲ ವೇದಿಕೆ ಮೇಲೆ ಬಂದಿದ್ದಾರೆ. ಹಿರಿಯರೆಲ್ಲ ಕೂಡ ಬಂದಿದ್ದಾರೆ. ಅವ್ರಿಗೆಲ್ಲರೂ ಕೂಡ ನಾನು ವಂದಿಸ್ತೀನಿ ಮತ್ತು ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಯಾರು ಕೂಡ ಇದನ್ನು ತಗೊಂಡೋಗಿ ನಿಮಗೇನಾದರೂ ಡೌಟ್ ಬಂದಾಗ ಯಾವ ರೀತಿ ಮಾಡಬೇಕು, ಯಾವ ರೀತಿ ಅದನ್ನು ಭೂಮಿಗೆ ಸೇರಿಸಬೇಕು ಅನ್ನೋದನ್ನು ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾದಂಥ ಪ್ರಭಾಕರ್ ಅವರು ಇರ್ತಾರೆ. ಅವರನ್ನು ನೀವು ಒಂದು ಫೋನ್ ನಂಬರ್ ತೊಗೊಂಡು ಕಾಂಟ್ಯಾಕ್ಟ್ ಇಟ್ಕೊಂಡು ಮಾಡಿ ಅದನ್ನು ಏನೋ ಹೇಳ್ತಾರಂತೆ, ಒಂದು ಗಾದೆ ಇದೆ, ಏನು ಭೂಮಿಗೆ ಚೆಲ್ಲಿದ ಬಿತ್ತನೆ ಬೀಜ ಏನು ಸರ್ ಅದು, ಅದು ಯಾವತ್ತೂ ಕೈ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು. ಆ ಥರ ಅದು ಆ ಒಂದು ಶಕ್ತಿ, ಸಿರಿ ಅಂತಂದ್ರೇ ಬಂಗಾರ ಅಂತ ಅರ್ಥ, ಬಂಗಾರದಂಥ ಬೆಳೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಸಿರಿಧಾನ್ಯಗಳು ಅಂತಂದರೆ ಬಂಗಾರದಂಥ ಬೆಳೆಗಳು, ಯಾವತ್ತೂ ಬೆಲೆ ಇರುವಂಥವು, ಆರೋಗ್ಯ ಕೂಡ ಬಂಗಾರದಂಥ ಆರೋಗ್ಯವನ್ನು ನಮಗೆ ಕೊಡ್ತವೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ದೊಡ್ಡವರು ಅದಕ್ಕೆ ಸಿರಿಧಾನ್ಯಗಳು ಅಂತ ಹೇಳ್ಬಿಟ್ಟು ಹೆಸರಿಟ್ಟಿದ್ದಾರೆ. ನೀವೆಲ್ಲ ಒಳ್ಳೆಯದನ್ನು ಬಳಸ್ಕೊಂಡು ತಗೊಂಡೋಗಿ ಇವತ್ತೆಲ್ಲ ಚೆಲ್ಲಿ ಒಂದು ಒಳ್ಳೆಯ ಸುದ್ದಿಯನ್ನು ನೀವು ವಾಪಸ್ ಕೊಡ್ತೀರಾ, ಮತ್ತೆ ಮೀಟ್ ಆಗೋಣ ಅಂತ ಹೇಳ್ತಾ, ಆಮೇಲೆ ನಮ್ಮ ವೇಣುಗೋಪಾಲ್ ಸರ್ ಅವ್ರು ಹೇಳ್ತಾಯಿದ್ರು, ಲಾಸ್ಟ್ ಟೈಮ್ ಕೂಡ ನಮಗೆ ಕಾಲ್ ಮಾಡಿದರು, ಕೆಲವೊಂದು ವಿಷಯದಲ್ಲಿ ನಾನು ಪಿಕ್ ಮಾಡಿಲ್ಲ ಅಂತ, ದಯವಿಟ್ಟು ಕ್ಷಮೆ ಇರಲಿ. ಸೊ ತಾವೇನಾದರೂ ಬೇರೆ ಇದಕ್ಕೂ ಸಂಬಂಧಪಟ್ಟದ್ದು ಬೇರೆ ಏನೇ ಇದ್ದರೂ ಕೂಡ ಸಹಾಯ ಹಸ್ತಕ್ಕೆ ನಾವು ಸದಾ ಸಿದ್ಧರಿರ್ತೀವಿ. ನಾವು ಈಗಾಗಲೇ ನಮ್ಮ ಅಣ್ಣವರೆಲ್ಲ ಹೇಳ್ತಾಯಿದ್ರು, ಹಲವಾರು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾಯಿದ್ವಿ, ವಿದ್ಯಾಭ್ಯಾಸಕ್ಕೆ ಮಾಡ್ತಾಯಿದ್ವಿ. 11 ಮನೆಗಳನ್ನು ನಾವು ಹೆಣ್ಣು ಮಕ್ಕಳಿಗೆ ನಾವು ಈ ತಾಲೂಕಿನಲ್ಲಿ ಕಟ್ಸ್ಕೊಟ್ಟಿದ್ದೀವಿ. 13 ಮನೆ ಕಟ್ಸ್ಕೊಟ್ಟಿದ್ದೀವಿ. ಯಾರು ಹಿಂದೆ ಮುಂದೆ ಯಾರೂ ಇಲ್ಲದೆ ಇರುವಂಥ ಜನಕ್ಕೆ 13 ಜನಕ್ಕೆ ನಾವು ಮನೆಗಳನ್ನು ಕಟ್ಸ್ಕೊಟ್ಟಿದ್ದೀವಿ. ಸೊ ಆ ಥರ ಕೆಲಸಗಳನ್ನ ಮಾಡ್ತಾಯಿದ್ವಿ. ಶಾಲೆಗಳಿಗಂತೂ ಅನ್ಲಿಮಿಟೆಡಾಗಿ ಸರ್ಕಾರಿ ಶಾಲೆಗಳಿಗೆ ಕೆಲಸ ಮಾಡ್ತಾಯಿದ್ವಿ. ಸೊ ಸದಾ ನಿಮ್ಮ ಸೇವೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ, ಏನಾದರೂ ಅವಶ್ಯಕತೆ ಇದ್ದಾಗ ನಮಗೆ ತಲುಪಿಸಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸಿ ಇದೇ ಹೇಳ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.
ತಿಮ್ಮರಾವನಹಳ್ಳಿ ಮತ್ತು ಮಲ್ಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲ ರೈತ ಬಾಂಧವರ ಪರವಾಗಿ ಸನ್ಮಾನ ಸ್ವೀಕಾರ.
ಲೈಟ್.
ನೀವು.